ಮಾರ್ಕೆಟ್ಗೆ ಬಂದಿದ್ದೇವೆ ನಾವು.
ನೀವು ಕೌನ್ಸಿಲ್ ಸೆಕ್ರೆಟರಿ, ನೀವು ಮೇರ,
ಏನು ಕೌನ್ಸಿಲ್ಗೆ ಬೆಲೆ ಇಲ್ವಾ?
ಸರಿ, ನೀವು ನೀವು ಕೌನ್ಸಿಲ್ ಸೆಕ್ರೆಟರಿಯಾ ನೀವು?
ಕಾನೂನಿಗೆ ಬೆಲೆ ಇಲ್ವಾ? ಇಲ್ಲಿ ಬಿಜೆಪಿ
ನೀವು ನೀವೆಂತ ಹೇಳುದು?
ಅವ್ರು ಅವ್ರು ನೀವೆಂತ
ಆಡಳಿತದಲ್ಲಿ
ಅಲ್ಲಿ ಸಭೆಯಲ್ಲಿ
ಹೇಳುದು?
ಅಲ್ರಿ,
ಕಾನೂನು ಇಲ್ವಾ ಅದಕ್ಕೆ?
ಕೂತ್ಕೊಂಡು ಅಲ್ಲಿ ಬಂದು ಹೇಳಿ ಅವರು.
ಬಿಜೆಪಿ ಆಡಳಿತದಲ್ಲಿ ಕಾನೂನಿಗೆ
ಕಾನೂನು ಇಲ್ವಾ?
ಹಾ, ಏನು
ಬೆಲೆ ಇಲ್ವಾ?
ಕಾನೂನು ಇಲ್ವಾ?
ಇದು? ಈ ಸದನಕ್ಕೆ ಏನು ಗೌರವ ಘನತೆ ಏನು ಕೂಡ ಇಲ್ವಾ?
ಪರಿಷತ್ತು ಸಭೆಗೆ ಬೆಲೆ ಇಲ್ವಾ? ಏನು ನಾವು ಮಾರ್ಕೆಟ್ಗೆ ಬಂದಿದ್ದೇವಾ ಸಾಮಾನು ತೆಗಿಲಿಕ್ಕೆ?
ಅಲ್ಲ, ಮೇಯರ್
ಅಲ್ಲೇ
ನೀವು ಅವರ ಹತ್ರ ಹೇಳ್ರಿ ಅಲ್ಲಿ. ನೀವು ನೀವು ಯಾರು ಇಲ್ಲಿ?
ಮೇಯರ್ ಬಂದು ಇಲ್ಲಿ ಎಜೆಂಡಾ ಅಂತ ಹೇಳಿ.
ನೀವು ಯಾರು ಇಲ್ಲಿ ಮಾತಾಡ್ಲಿಕ್ಕೆ?
ನೋಡಿ,
ಎಜೆಂಟ್
ನೀವು ಯಾರು ಇಲ್ಲಿ?
ಮೇಯರ್ ಮೇಯರ್
ಏ
ನೀವು ಯಾರು?
ಮೇಯರ್
ನೀವು ಯಾರು ನೀವು?
ಅಲ್ಲ,
ನೀವ್ಯಾರ್ರಿ?
ನೀವು ಯಾರು ನೀವು?
ನೀವು ಯಾರ್ರಿ?
ನೀವು ಯಾರು? ಒಂದ ಕೌನ್ಸಿಲ್ ಸೆಕ್ರೆಟರಿ ಬರ್ಲಿ, ಕೌನ್ಸಿಲ್ ಸೆಕ್ರೆಟರಿ ಬರ್ಲಿ,
ಯಾರ್ರಿ ನೀವು? ಹೋಗಿ ಅಲ್ಲಿ ಕೂತ್ಕೊಳ್ಳಿ ನೀವು, ನಿಮ್ಮ ಚೇರಲ್ಲಿ ಕೂತ್ಕೊಳ್ಳಿ.
ಅಲ್ಲ, ಮೇಯರ್ ಬಂದು ಇಲ್ಲಿ ಎಜೆಂಡಾ ಅಂತ ಹೇಳಿ.
ಇಲ್ಲದ್ರೆ ಮೇಯರ್ ಬರ್ಲಿ.
ಮೀಟಿಂಗ್ ಇಲ್ಲಾದ್ರೆ ಹೇಳಿ ಇಲ್ಲಿ ಎಜೆಂಡಾ ಆಗಿದೆ ಅಂತ. ಸುಮ್ಮನೆ ಇಲ್ಲಿ ಕೂತ್ಕೊಂಡು ಮೂಲ
ಯಾರು ಅವರು? ಅವ್ರು ಬಂದು ಮುಕ್ತಾಯ ಮಾಡಿದೆ ಅಂತ ಹೇಳಲಿಕ್ಕೆ ಏನು ಏನು? ಇದೊಂದು ಸಭೆ, ಇದೊಂದು ಸದನ, ಇದೊಂದು ಪರಿಷತ್ತು. ಈ ಪರಿಷತ್ತಿಗೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಘನತೆ ಗೌರವ ಇದೆ. ಮೇಯರು ಸಭಾಧ್ಯಕ್ಷರು, ಮೇಯರ್ ಹೇಳ್ಬೇಕು, ಒಂದು ವೇಳೆ ಒಂದು ಸಭೆಯನ್ನು ಮುಂದೂಡುದಾದ್ರೆ ನಾನು ಐದು ನಿಮಿಷ ಕಾಲಗಳನ್ನು ಈ ಸಭೆಯನ್ನು ಮುಂದೂಡಿದ್ದೇನೆ, ಇಲ್ಲದಿದ್ದರೆ ಈ ಸಭೆಯನ್ನು ನಾನು ಮುಕ್ತಾಯ ಮಾಡಿದ್ದೇನೆ. ಇಲ್ಲಿ ಇಷ್ಟು ಅಧಿಕಾರಿಗಳು ಕೂತ್ಕಿದ್ದಾರೆ, ಇಷ್ಟು ಮಾಧ್ಯಮ, ದೃಶ್ಯ ಮಾಧ್ಯಮದ, ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರು ಕೂತ್ಕೊಂಡಿದ್ದಾರೆ, ನಾವು ಪ್ರತಿಪಕ್ಷದವರಿದ್ದಾರೆ. ಇವರು ಎರಡು ಸಲ ಎದ್ದು ಹೋದ್ರು. ಇದು ನಿಯಮ ಪಾಲನೆ ಅಲ್ಲ.
ಏನು ಟೈಮ್ ಹೇಳದೆ ಎದ್ದೋಗಿದ್ದಾರೆ.
ಈ ಸದನಕ್ಕೆ ಮತ್ತೆ ಈ ಪರಿಷತ್ತಿಗೆ ಮಾಡುವಂತ ಅಗೌರವಗಳು.
ಈ ಕಾನೂನಿಗೆ ಗೌರವ ಇಲ್ಲ, ಪರಿಷತ್ತು ಸಭೆಗೆ ಗೌರವ ಇಲ್ಲ, ಕಾನೂನಿಗೆ ಗೌರವ ಇಲ್ಲ. ಬಿಜೆಪಿ ಆಡಳಿತದಲ್ಲಿ ಅವರು ನಡೆದದ್ದೇ ದಾರಿನ? ಕಾನೂನು ಅವರಿಗೆ ಲಗಾವಾಗಲ್ವಾ? ಕಾನೂನಿಗೆ ಕೂಡ ಅವರು ಗೌರವ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಒಬ್ಬ ಮೇಯರ್ ಆಗಿದ್ದುಕೊಂಡು ಸಭೆ ಅವರು ಮಾಡುವುದಿಲ್ಲ, ಕ್ಯಾನ್ಸಲ್ ಆದ್ರೆ ಅವರು ಬೆಂಚಲ್ಲಿ ಕೂತು ಮಾತಾಡುವಂಥದ್ದು, ಅದು ನಿಯಮ ಹೇಳುವಂಥದ್ದು. ನಿಯಮ ಅವರಿಗೆ ಗೊತ್ತಿಲ್ಲದಿದ್ದರೆ ಬರ್ಲಿ, ನಾವು ಅವರಿಗೆ ಪಾಠ ಹೇಳ್ತೇವೆ.
ಅವ್ರು ಬಂದು ಎಲ್ಲಿ ಅವ್ರ ಚೇರಲ್ಲಿ ಕೂತ್ಕೊಂಡು ಹೇಳ್ಬೇಕು, ನಾನು ಈ ಸಭೆಯನ್ನು ಮುಕ್ತಾಯ ಮಾಡಿದ್ದೇನೆ, ಮುಗೀತು. ಅಷ್ಟಾದ್ರೂ ಹೇಳಲಿಕ್ಕೆ ಅವರಿಗೆ ಅವರು ಹೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಎರಡು ಸಲ ಎದ್ದು ಹೋಗ್ತಾರೆ ಅವರು, ಒಂದು ಬೆಲ್ ಮಾಡಿ ಏನು ಹೇಳುದಿಲ್ಲ. ಅದು ಸಭೆಗೆ ಕೊಡುವಂತ ಗೌರವ ಅಲ್ಲ ಅದು.
ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಆಗುವಂಥದ್ದು.
ಅದು ನಮ್ಗೆ ಹಾಗೆಲ್ಲ ಮಾಡ್ಲಿಕ್ಕಿಲ್ಲ.
ಇವತ್ತು ಅವರು ಏಕಾಏಕಿ ಒಳಗೆ ಹೋಗಿ ಸದ ಸದನ ಮುಗೀತಂತ ಹೇಳುವುದಂದ್ರೆ
ಇಲ್ಲಿ ಅದು ಹೇಗೆ ಸದನ ಮುಗೀತದೆ?
ನೋಡಿ, ಸದನ ಹಾಗೆ ಮುಗಿಯುವುದಿಲ್ಲ. ಇಲ್ಲಿ ಈ ಸಭೆಗೆ ಒಂದು ಗೌರವ ಕೂಡ ಇದೆ. ಮೇಯರು ಅವರಷ್ಟಿಗೆ ಎದ್ದುಕೊಂಡು ಸೀದಾ ಹೋಗುದು, ಬೆಲ್ ಹೊಡೆದು ಸೀದಾ ಹೋಗುದು. ನಾವಿಲ್ಲಿ ವಿಚಾರ ಮಾತಾಡುವಾಗ ಸೀದಾ ಹೋಗುವಂತ ಸರಿಯಲ್ಲ. ಒಂದೇ ನಮ್ಮ ಪ್ರತಿಪಕ್ಷದ ಹತ್ರ ಹೇಳ್ಬೇಕಿತ್ತು, ನೋಡಿ ಎಜೆಂಡಾ ಆಗಿದೆ ಬಂದು ಕರಿಬೇಕು, ಕರೀಲಿಲ್ಲ.
ಏನು ನಾವು ಕಡಲೆಕಾಯಿ ತಿನ್ಲಿಕ್ಕೆ ಬಂದ
ಇಲ್ಲಾಂದ್ರೆ ಕೌನ್ಸಿಲ್ ಅಲ್ಲಿ ಇಲ್ಲಿ ಮೇಯರ್ ಹೇಳ್ಬೇಕಿತ್ತು, ಅದನ್ನು ನಾವು ಮುಕ್ತಾಯ ಮಾಡಿದೆ, ಸಭೆ ಮುಂದೂಡಿದೆ, ಎಜೆಂಡ್ ಮಾಡಿದ್ದೇವೆ ಅಂತ. ಅದು ಕೂಡ ಹೇಳಿ ಏಕೈಕವಾಗಿ ಹೋಗಿ ಅಲ್ಲಿ ಕ್ಯಾಬಿನಲ್ಲಿ ಕೂತ್ಕೊಂಡು ನಾನು ಸಭೆಯನ್ನು ಸಭೆಗೆ ಬರುವುದಿಲ್ಲ ಅಂತ ಹೇಳಿದ್ರೆ ಅದಾಗುತ್ತಾ?
ಅವ್ರ ಸಭೆಯನ್ನು ಫೇಸ್ ಮಾಡ್ಬೇಕಲ್ಲ.
ಆ ಮೇಯರ್ನ ಆ ಮೇಯರ್ನ ಸ್ಥಾನಕ್ಕೆ ಕೊಡುವಂತ ಅಗೌರವ ಇದು, ಮಾಡುವಂತ ಅಗೌರವ.
ಕಾನೂನು ಪ್ರಕಾರ ಕಾನೂನು ಪ್ರಕಾರ ಒಂದು ಗಂಟೆ ಚರ್ಚೆಗೆ ಅವಕಾಶ ಕೊಡಬೇಕು. ಸ್ಥಿರೀಕರಣ ಆದ ಮೇಲೆ ಚರ್ಚೆಗೆ ಅವಕಾಶ ಕೊಡಬೇಕು. ಚರ್ಚೆಗೆ ಅವಕಾಶ ಕೊಡದಿದ್ರೆ ಮತ್ತೆ ಎಜೆಂಡಾ ಅವರು ಅದನ್ನ ಪಾಸ್ ಮಾಡುವಂಥದ್ದ ಏನಾದರೂ ಮಾಡಬೇಕು. ಅದನ್ನು ಏನೂ ಮಾಡಿಲ್ಲ. ಏಕಾಏಕಿ ಅವರು ಏನು ಹೇಳದಲೇನೆ ಸೀದಾ ಅವರು ಎದ್ದೋಗಿದ್ದಾರೆ ಅಂತ ಹೇಳಿದ್ರೆ, ಈ ಇಷ್ಟು ಅಧಿಕಾರಿಗಳು, ಇಷ್ಟು ಪ್ರತಿಪಕ್ಷದ ಸದಸ್ಯರುಗಳು, ಪತ್ರಿಕಾ ಮಾಧ್ಯಮದವರು ಯಾರಿಗೂ ಗೌರವ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ ಇವರು ಬಿಜೆಪಿ
ಅಲ್ಲ, ಮಂಗಳೂರು ಮಂಗಳ
ಅಜೆಂಡಾ ಅಜೆಂಡಾ ಮಂಡನೆ ಮಾಡುವಾಗ ಬಿಜೆಪಿ ಸದಸ್ಯರು ಏನು ಮಾತಾಡಿಲ್ಲ.
ಮಾಡುವವರಿಗೆ
ಮಂಗ್
ಈಗ ಸ್ಥಿರೀಕರಣಕ್ಕೆ ಬರುವಂತ ಸಂದರ್ಭದಲ್ಲಿ ಮಾತಾಡ್ತಾರೆ.
ಮಂಗಳೂರು
ರಾಜಕೀಯ ಮಾಡುವಂತ ಸಂದರ್ಭ ಅಲ್ಲ ಇದು. ಕೌನ್ಸಿಲ್
ಮಹಾನಗರ ಪಾಲಿಕೆಯ ಚರಿತ್ರೆ, ಮಂಗಳೂರು ಮಹಾನಗರ ಪಾಲಿಕೆಯ ಚರಿತ್ರೆಯಲ್ಲಿ ಇಷ್ಟು ಟ್ಯಾಕ್ಸ್ ಹಾಕಿದ್ದು ಇದು ಬಿಜೆಪಿ ಆಡಳಿತ.
ಸಮಸ್ಯೆ ಹೇಳಲಿಕ್ಕೆ ಅವಕಾಶ.
ಯಾವಾಗ ನೋಡುದು ಬಿಜೆಪಿಗೆ ಯಾವಾಗ ಮಂಗಳೂರು ಮಹಾನಗರ ಪಾಲಿಕೆಯ ಜನರು ಆಡಳಿತಕ್ಕೆ ಆಡಳಿತಕ್ಕೆ ಬರ್ತಾರ ಆವಾಗ ಎರಡ್ ಸಾವಿರದ ಎರಡರಲ್ಲಿ ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಬಂತು. ನಮ್ಮ ಒಂದರಲ್ಲಿ ಮಾನ್ಯ ಜನಾರ್ದನ್ ಪೂಜಾರಿ ಅವರು ಏನು ರಿಕ್ವೆಸ್ಟ್ ಮಾಡಿ ನಮ್ಮ ಸರ್ಕಾರ ಇರುವಾಗ ನಾವು ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಹಾಕ್ಲಿಕ್ಕೆ ಬಿಡಲಿಲ್ಲ. ಇವತ್ತು ಹೇಗ ಯಾವಾಗ ಬಿಜೆಪಿ ಸರ್ಕಾರ ಆಡಳಿತ ಬಂತು, ಮಂಗಳೂರು ಮಹಾನಗರ ಪಾಲಿಕೆ ಸರ್ಕಾರ ಬಂದಾಗ ಸೆಲ್ಫ್ ಅಸೆಸ್ಮೆಂಟ್ ಸ್ಟಾರ್ಟ್ ಆಯಿತು. ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೊಮ್ಮಾಯಿ ಸರ್ಕಾರ ಇರುವಾಗ ಏನು ಲ್ಯಾಂಡ್ ವ್ಯಾಲ್ಯೂ ಮೇಲೆ ಟ್ಯಾಕ್ಸ್ ಹಾಕುವ ಇದನ್ನು ಇವರು ಹಾಕಿದ್ದು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಇವರ ಆಡಳಿತ. ಈಗ ಎಲ್ಲರ ಮೇಲೆ ಈಗ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಅದಾಯ್ತು. ನಮ್ಗೆ ಕಾಂಗ್ರೆಸ್ ಸರ್ಕಾರ ಇರುವಾಗ ಹೇಳ್ತಿದ್ರು ಇವರು ಅಂಗಳಕ್ಕೆ ಟ್ಯಾಕ್ಸ್ ಹಾಕ್ತಾರೆ, ತುಳಸಿ ಕಟ್ಟೆಗೆ ಟ್ಯಾಕ್ಸ್ ಹಾಕ್ತಾರೆ ಅಂತ. ಅಂಗಳಕ್ಕೆ ಟ್ಯಾಕ್ಸ್ ಹಾಕಿದವರೇ ಬಿಜೆಪಿ ಅವರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ತಿದ್ದುಪಡಿ ಮಾಡಿದವರು ಇವರು.
ಕೇಂದ್ರ ಸರ್ಕಾರದ
ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದು ಫೆಬ್ರವರಿಯಲ್ಲಿ ಮಾಡಿದ್ದು ಆದೇಶ ಮಾಡಿದಂಥದ್ದು ಎಂ ಟಿ ಲ್ಯಾಂಡ್ಗೆ, ತುಳಸಿ ಕಟ್ಟೆಗೆ, ಅಂಗಳಕ್ಕೆ.
ಎಂಟಿ ಲ್ಯಾಂಡ್ ಎಂಟಿ ಲ್ಯಾಂಡ್
ಈಗ ನಮ್ಮ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಯಾವಾಗ ಮಂಗಳೂರು ಮಹಾನಗರ ಮಹಾನಗರ ಪಾಲಿಕೆಯಲ್ಲಿ ಇವರ ಆಡಳಿತ ಬರ್ತದೋ ಆವಾಗ ಜನರಿಗೆ ಟ್ಯಾಕ್ಸಿನ ಹೊರೆಯನ್ನು ಇವರು ಹಾಕ್ತಾ ಇದ್ದಾರೆ.
ನೀರಿನ ಬಿಲ್ ಅವರು ಜಾಸ್ತಿ ಮಾಡಿದ್ದಾರೆ.
ನೀರಿನ ಬಿಲ್ ಜಾಸ್ತಿ ಮಾಡಿದ್ದಾರೆ, ಟ್ಯಾಕ್ಸ್ ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ. ಇವತ್ತು ಮಂಗಳೂರಿನಲ್ಲಿ ಜೀವಿಸಲು ಸಾಧ್ಯ ಇಲ್ಲ, ಬದುಕಲು ಸಾಧ್ಯ ಇಲ್ಲ. ಹತ್ತು ಸಾವಿರ ಟ್ಯಾಕ್ಸ್ ಬರುವವರಿಗೆ ಎಪ್ಪತ್ತು ಸಾವಿರ ಟ್ಯಾಕ್ಸ್ ಬರುವ ಹಾಗೆ ಮಾಡಿದ್ದಾರೆ. ಇದು ಇವರ ಆಡಳಿತ. ನೋಡಿ, ಇವತ್ತು ಪ್ರತಿಪಕ್ಷದವರು ಇಲ್ಲಿ ಹೋರಾಟ ಮಾಡ್ತಾರೆ ಅಂತ ಹೇಳಿದಾಗ ಏಜೆಂಟ್ ಮಾಡದೆ ಸೀದಾ ಮೇಯರ್ ಚೇಂಬರ್ಗೆ ಹೋಗಿ ಒಬ್ಬ ಅಧಿಕಾರಿ ಹತ್ರ ಹೇಳ್ತಾ ಇದ್ದಾರೆ ಸಭೆ ಮುಗೀತಂತ.
ಅವರಿಗೆ ಫೇಸ್ ಮಾಡುವಂತ ಒಂದು ಅವರಿಗೆ ಇದಿಲ್ಲ, ಕರೇಜ್ ಇಲ್ಲ ಇವತ್ತು.
ಇವತ್ತು ನಾನು ನಾನು ನಿಮ್ಮ ಮುಖಾಂತರ ಕಳಕಳಿ ಹೇಳ್ತಿದ್ರೆ, ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಬಡವರಿಗಾಗ್ಲಿ ಯಾರಿಗಾಗ್ಲಿ ಬದುಕಲು ಸಾಧ್ಯ ಇಲ್ಲ. ಹತ್ತು ಸಾವಿರ ಟ್ಯಾಕ್ಸ್ ಬರೋವರಿಗೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಟ್ಯಾಕ್ಸ್ ಬರ್ತದೆ.
ಓಟಿಗೋಸ್ಕರ ನೀಲ್ ಬಿಲ್ ಜಾಸ್ತಿ ಮಾಡಿ ಕಮ್ಮಿ ಕಮ್ಮಿ ಮಾಡಿ.
ಇವರು ಓಟಿಗೋಸ್ಕರ ನಮ್ಮ ಚುನಾವಣೆ ಸಂದರ್ಭದಲ್ಲಿ ನೀರಿನ ಬಿಲ್ ಕಮ್ಮಿ ಮಾಡ್ತಾರೆ ಅಂತ ಹೇಳಿದ್ರು. ಎರಡು ವರ್ಷ ಆಯ್ತು ನೀರಿನ ಬಿಲ್ ಕಮ್ಮಿ ಮಾಡಲಿಲ್ಲ. ಈಗ ಸರ್ಕಾರ ಬಂತದ್ದು, ನಮ್ಮ ಸರ್ಕಾರ ಬಂದಾಗ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಯಾವಾಗ ಯಾವಾಗ ಇವ ಟ್ಯಾಕ್ಸ್ ಜಾಸ್ತಿ ಆಗಿದೆ, ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಯಾವಾಗ ಬಂದಿದೆ ಅದರ ರೆಕಾರ್ಡ್ ಉಂಟಲ್ಲ ನೋಡಿ. ನಾವು ಎರಡ್ ಸಾವಿರದ ಎರಡರಲ್ಲಿ ನಾವು ಅಧಿಕಾರದಲ್ಲಿರುವಾಗ ನಾವು ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಹಾಕ್ಲಿಲ್ಲ. ಐದು ವರ್ಷ ನಾವು ಹಾಕ್ಲಿಕ್ಕೆ ಬಿಡಲಿಲ್ಲ. ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಇವರ ಆಡಳಿತದಲ್ಲಿ ಬಂತು. ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೊಮ್ಮಾಯಿ ಸರ್ಕಾರ ಇರುವಾಗ ಲ್ಯಾಂಡ್ ವ್ಯಾಲ್ಯೂ ಮೇಲೆ ಟ್ಯಾಕ್ಸ್ ಹಾಕ್ಲಿಕ್ಕೆ ಇವರು ಕೇಂದ್ರ ಸರ್ಕಾರದ ಆದೇಶ ಮೇರೆಗೆ ಇವರು ಹಾಕಿದ್ದು. ಆವಾಗ ಡಬಲ್ ಇಂಜಿನ್ ಸರ್ಕಾರ ಅಲ್ಲ, ತ್ರಿಬಲ್ ಇಂಜಿನ್ ಸರ್ಕಾರ ಇತ್ತು. ಯಾವಾಗ ಯಾವಾಗ ಇವರಿಗೆ ಅಧಿಕಾರ ಕೊಟ್ಟರು ಜನರನ್ನು ಜೀವಿಸಲು ಬಿಡುವುದಿಲ್ಲ ಇವರು.